ಚಕ್ರವರ್ತಿನಲ್ಲಿ ಸಕ್ಸಸ್ ಆಗಿದೆ ಸರ್ ಸಿನಿಮಾ ಮಾಡಿ. ಕನ್ನಡ ಇಂಡಸ್ಟ್ರಿಗೆ ಅವರ ಅಗತ್ಯ ಎಷ್ಟಿದೆ ಅನ್ಸುತ್ತೆ ಸರ್?
ನಾನು ಹೇಳ್ತಿಲ್ಲ ಮೇಡಮ್, ಅದು ನನಗೆ ತಪ್ಪು ನಡೆದಿದೆಯೋ ತಪ್ಪು ನಡೆದಿಲ್ಲೋ, we are not judge.
ಅದು ಅದು ಬೇರೆ.
ನಾವಲ್ಲ ನಾವಲ್ಲ ಅರ್ಥ ಅಲ್ಲ.
ನಮಗೆ ಕನ್ನಡ ಇಂಡಸ್ಟ್ರಿ ಒಬ್ಬ
ಅದು ಅಲ್ಟಿಮೇಟ್ಲಿ ಅಲ್ಟಿಮೇಟ್ಲಿ ಮೇಡಮ್ ಅಲ್ಟಿಮೇಟ್ಲಿ ಕಾನೂನು ಇದೆ, ಕಾನೂನು ಹೋರಾಟ ಮಾಡ್ತಾರೆ, ಕಾನೂನು ಇದೆ. ಅದು ಎಲ್ಲೋ ಒಂದು ಕಡೆ ಸಾವಿರಾರು ಲಕ್ಷಾನುಗತ ಗಟ್ಟಲೆ ಇನ್ನು ಕ್ರೋರ್ಸಿಗೆ ಹೇಳ್ಬೋದು ಬೇಕಾದ್ರೆ ಅದಲ್ಲ. ಅವ್ರು ಅನಾಥರಾದರು. ಕನ್ನಡ ಇಂಡಸ್ಟ್ರಿ ಕಲಾವಿದರು ನಮ್ಮದು ಮುತ್ತು ನಮ್ಗೆ ಬಿಟ್ಟೋಯ್ತು. ಯಾರು? ಅಪ್ಪು ಸರು. ಸೆಕೆಂಡು ನಮ್ಮ ಚಿರಂಜೀವಿ ಸರ್ಜಾ ಬಿಟ್ಟೋದ್ರು. ಮೂರು ನಮ್ಮ ಸಂಚಾರಿ ವಿಜಯ್ ಹೋದ. Is my ನನ್ನ ಫೇವ್ರೇಟ್ ಆ್ಯಕ್ಟರ್ ಅವನು, ಇದು ಸಂಚಾರಿ ವಿಜಯ್. ಅಲ್ಲ, ದಿನೇ ದಿನೇ ನಾವು ಏನು ಮಾಡ್ತಿದ್ದೀವಿ, ನಾವು ಕಳ್ಕೊಂತ ಹೋಗ್ತಾ ಇದ್ವಿ. ಇರೋದೇ ಈ ಈ ಈ ಸ್ಮಾಲ್ ಇಂಡಸ್ಟ್ರಿ, ಸ್ಮಾಲ್ ಯುಗ ನಮ್ಮದು. ಅದರಲ್ಲಿ ಈ ಜಿದ್ದುಗಳು, ಈ ಫೈಟುಗಳು ನಿಮ್ಗೆ ಅರ್ಥ ಐತಲ್ಲ. ಇದು ಯಾರು ಸುಖಕ್ಕೋ ಯಾವ ಪುರುಷಾರ್ಥಕ್ಕೋ ನನಗೂ ಅರ್ಥ ಆಗ್ತಾ ಇಲ್ಲ, ಆನೆಸ್ಟ್ಲಿ ಅರ್ಥ ಆಗ್ತಾ ಇಲ್ಲ. ಇತ್ತೀಚೆಗೆ ಬೇರೆ ಸ್ಟಾರ್ಟ್ ಆಗಿದೆ ಫ್ಯಾನ್ಸ್ ವಾರ್ ಅಂತ, ಫ್ಯಾನ್ಸ್ ವಾರ್ ಅಂತ ಇವರೆಲ್ಲ ಮಾಡೋ ಇದಕ್ಕೆ ಏನಾಗ್ತಿದೆ, ಪ್ರೊಡ್ಯೂಸರ್ ಬೀದಿಗೆ ಬರ್ತಾ ಇದ್ದಾನೆ. ನನ್ನ ಕಣ್ಣು ಮುಂದೆ ಲೀಸ್ಟ್ ಕೊಡ್ತೀನಿ ಪ್ರೊಡ್ಯೂಸರ್ಸ್ ಎಷ್ಟು ಜನ ಬೀದಿಗೆ ಬಂದಿದ್ದಾರೆ ಅಂತ, ಅರ್ಥ ಆಯ್ತು ನಿಮಗೆ. ಸೊ ಅದರಿಂದ ಕನ್ನಡ ಇಂಡಸ್ಟ್ರಿ ಬಗ್ಗೆ ನಿಮ್ಮ ಮನಸ್ಸಿದ್ರೆ, ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೇಕಂತಿದ್ರೆ ಖಂಡಿತವಾಗ್ಲೂ ನಾಲ್ಕು ಮಾತು ಚೆನ್ನಾಗಿ ಮಾತಾಡಿ, ಒಳ್ಳೇದು ಮಾತಾಡಿ, ಕಳ್ಕೊಳ್ಳೋದೇನೂ ಇಲ್ಲ. ಅದಲ್ಲ, ಅದು ಯಾಕೆ ಕೆಟ್ಟದ ರಿವ್ಯೂಸ್ ಕೊಡ್ತೀರಿ? ಸುದೀಪ್ ಸಾರು ನಮ್ಮವರೇ, ದರ್ಶನ್ ಸಾರು ನಮ್ಮವರೇ.
ನೆಕ್ಸ್ಟ್ ನೀವು ಅವ್ರಿಗೂ ಒಂದು ಮೂವಿ ಮಾಡ್ಬೋದು.
ಹಾಂ, ಯಾಕೆ ಯಾರಿಗೆ ಮಾಡ ನನ್ನ ನಾನು ನಾನು ಅಂತ ಕಾಂಟ್ರವರ್ಸಿನಲ್ಲ, ಆಯ್ತಲ್ವ, ಖಂಡಿತವಾಗಲ್ಲ.
ಹೌದು.
ಸೊ ಅದರಿಂದ ಕನ್ನಡನ ಬೆಳೆಸಿ ಸರ್, ಕನ್ನಡನ ಬೆಳೆಸಿ ಸರ್, Kannada Movies ಬೆಳೆಸಿ ಸರ್, ಅದಲ್ಲ ನನ್ನ ದಮ್ಮ ಅಂತೀನಿ ಬೆಳೆಸಿ ಸರ್. ಯಾಕಂದರೆ ಇನ್ನೂ ಚಿಕ್ಕ ಯುಗದಲ್ಲಿ ಯಾರೂ ಕಾಣಿಸ್ತಾ ಇಲ್ಲ, ಬರ್ಬೇಕು ಸರ್. ಇಲ್ಲ ವರ್ಷಕ್ಕೆ ಅಟ್ಲೀಸ್ಟ್ ಹೀರೋಸು ಒಂದು ವರ್ಷಕ್ಕೆ ಒಂದು ಮೂವಿ ಆದರೂ ಬೇಕಲ್ಲ. ಹ್ಞೂ ನೀವು ಕಮ್ಮಿ ಮಾಡೋದ್ರಿಂದಾನೇ ಪರಭಾಷೆ ನಮ್ಗೆ ಬರ್ತಾ ಇರೋದು, ನಿಮ್ಗೆ ಅರ್ಥ ಆಯ್ತಲ್ಲ, ಪರಭಾಷೆ ಬರ್ತಾ ಇರ್ತಲ್ಲ.
ಈ ಸ್ಟಾರ್ ಹೌದು,
ಯಾವನೋ ನಮ್ಮ ಈ ಒಳ್ಳೆ ಪ್ರೊಡ್ಯೂಸರ್ ಬಂದು ಒಳ್ಳೆ ಮೂವಿ ಮಾಡಿರ್ತಾನೆ, ತೆಲುಗು ಬಂದ ತಕ್ಷಣ ಥಿಯೇಟರ್ ಖಾಲಿ ಮಾಡ್ತಾರೆ. ಎಷ್ಟು ದುರಂತ ಇದು, ಎಷ್ಟು ದುರಂತ, ದುರಂತ ಮೇಡಮ್, ಇದು ದುರಂತ.
ಸ್ಟ್ರಾಂಗ್ ಆಗಿ ನಿಲ್ಲಕ್ ನಮ್ಮಲ್ಲೂ ಬೇಕು ಸರ್.
ನಮ್ಮ ಸ್ಟ್ರಾಂಗ್ ಆಗಿ ನಿಲ್ಲಕ್ಕೆ ಏನಾಗುತ್ತೆ, ನಮ್ಮಲ್ಲಿ ಒಗ್ಗಟ್ಟಿಲ್ಲ. ನಾನು ಯಾರು ಬೈಕೊಂಡ್ರು I don't care, ಒಗ್ಗಟ್ಟಿಲ್ಲ.
ಈ ಸ್ಟಾರ್ ವಾರ್ ಬಗ್ಗೆ ಹೇಳ್ತಾ ಇದ್ದೀವಿ ಸರ್. ಈ ಸ್ಟಾರ್ ವಾರ್ ಅನ್ನೋದು ಬರೀ ಆ, ಇಬ್ರು ಸ್ಟಾರ್ಗಳ ಮಧ್ಯೆ ಮನಸ್ಥಿತಿ ಅಂದ್ರೆ ಅವರಿಬ್ರು ದೂರ ಮಾಡೋದು ಮಾತ್ರ ಅಲ್ಲ, ಅವರ ಸಿನಿಮಾಗಳಿಗೆ ಎಫೆಕ್ಟ್ ಆಗುತ್ತೆ. ಈಗ ಆ, ಒಂದು ಜಸ್ಟ್ ಸ್ಟಾರ್ ವಾರ್ ಅಲ್ಲಿ ಧನ್ವೀರ್ ಅವ್ರು ಕೂಡ ಸಿಕ್ಕಾಕೊಂಡಿದ್ದಾರೆ. ಅಂದ್ರೆ ಅವರೇ ಅವ್ರ ಫ್ಯಾನ್ಸೇ ಮಾಡ್ತಾರೆ ಅಂತಾನು ಹೇಳಕ್ಕಾಗಲ್ಲ ನಾವು. ಯಾರು ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ. ಈಗಿನ ಸೋಷಿಯಲ್ ಮೀಡಿಯಾ ಯುಗದಲ್ಲಿ ಎಲ್ಲ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡೋದ್ರಿಂದ.
ನಿಮ್ದು ಯಾವ ಡಿಸ್ಟಿಕ್ ಮೇಡಮ್?
ತುಮಕೂರು.
ತುಮಕೂರಿನಲ್ಲಿ.
ಹ್ಮ್.
ನೀವು ಮದುವೆ ಮುಯ್ಯಿ ಹಾಕ್ತೀರಾ? ಆ ಮದುವೆಗೆ ಕಾರ್ಡ್ಗಳು ಕೊಡ್ತೀರಲ್ಲ.
ಮದ್ವೆಗೆ ಹೌದು, ಹಾಕ್ತೀವಿ ಹಾಕ್ತೀವಿ.
ನಾವು ಕೋಲಾರದವರು. ನಮ್ಮಪ್ಪ ಏನು ಮಾಡ್ತಿದ್ರು ಅಂತಂದ್ರೆ ಒಂದು ದೊಡ್ಡ ಬುಕ್ ಬರ್ತಿದ್ರು. ಏನಂತಂದ್ರೆ ರಾಮಪ್ಪ ಮಗನ್ ನೂರು ರೂಪಾಯಿ ಹಾಕಿದ್ದಾನೆ, ಇನ್ನೂರು ರೂಪಾಯಿ ಹಾಕಿದ್ದಾನೆ, ವಾಪಸ್ಸು.
ವಾಪಸ್ ಮುಯ್ಯ.
ಅವ್ರ ಮದುವೆ ಹೋಗ್ಬೇಕಾದ್ರೆ ಈ ಬುಕ್ ಓಪನ್ ಆಗ್ತಾ ಇತ್ತು, ನಾವು ಎಷ್ಟು ಹಾಕ್ಬೇಕು ಅಂತ.
ಹೌದು
ಆದರೆ ಇವತ್ತು ನಿನಗಾರ ನಾಳೆ ವಾಪಸ್ ಬರಲೇಬೇಕಲ್ಲ ಅದು.
ಹೌದು.
ಇದು ಎಲ್ಲಿವರೆಗೂ ಹೋಗ್ತದೆ, ಇದು ಎಲ್ಲಿವರೆಗೂ ಅಂತ. ನಿಮ್ಮ ಶೋಕಿಗಳಿಂದ, ನಿಮ್ಮ ಇದರಿಂದ ಪ್ರೊಡ್ಯೂಸರ್ ಬೀದಿಗೆ ಬರ್ತಾನೆ, ಬಂದಿದ್ದಾರೆ. ಇವತ್ತು ಬಡ್ಡಿ ಕಟ್ಟಡ ಮನೆ ಮಾರ್ತಕ್ಕಂಥ ಪರಿಸ್ಥಿತಿ ಪ್ರೊಡ್ಯೂಸರ್ಸ್ ಬಂದಿದ್ದಾರೆ. ಇದು ಎಲ್ಲಿಗೆ ಹೋಗುತ್ತೆ? ಯಾವಾಗ ಅರ್ಥ ಆಗ್ಬೋದು ನಮ್ಗೆ ಇದೆಲ್ಲ? ಇದು ನಿಲ್ಬೇಕು. ಕನ್ನಡ ಇಂಡಸ್ಟ್ರಿ ನಿಲ್ ಬೆಳಿಬೇಕು ಅಂದ್ರೆ ಫಸ್ಟ್ ಇದು ನಿಲ್ಬೇಕು. ಯೋಚನೆ ಮಾಡಿ, ಎಷ್ಟು ದುರಂತ ಇದು.